ನಾನು ಇಲ್ಲಿ ಏನು ಹರಕೆ ಹೊತ್ಕೊಂಡಿದ್ದೆ ಅದೆಲ್ಲ ಮುಗಿಸಿದ್ದೀನಿ. ಮತ್ತು ನನ್ನ ಕೋರಿಕೆ, ನನ್ನ ಹರಕೆನೂ ತೀರಿಸಿದ್ದೀನಿ. ಹೋದ ವರ್ಷ 24ನೇ ಇಸ್ವಿಯಲ್ಲಿ ನಾನು ನನ್ನ ಹರಕೆಯನ್ನು ತೀರಿಸಿ ಮತ್ತೆ ಇವಾಗ ಇನ್ನೊಂದಕ್ಕೆ ಕಾಯಿ ಕಟ್ತಾ ಇದ್ದೀನಿ. ಈಗ ನಾನು ತುಂಬ ಕಷ್ಟದಲ್ಲಿದ್ದು ಬಂದಿದ್ದು ಇಲ್ಲಿಗೆ. ಅಮ್ಮನ ಹತ್ರ ಕಷ್ಟ ಹೇಳಿ ನಾನು ಏನದು 9 ವಾರ ಕಾಯಿ ಕಟ್ಟಿದೆ. 9 ವಾರ ಕಾಯಿ ಕಟ್ಟಿ ಇನ್ನೂ 9 ವಾರ ನಂದು ಕಂಪ್ಲೀಟೇ ಆಗಿರಲಿಲ್ಲ. ಅಷ್ಟು ಬೇಗ ನನಗೆ ಏನಕ್ಕೆ ಬಂದಿದ್ದೆ ಆ ಕೆಲಸ ಸ್ಟಾರ್ಟ್ ಆಗ್ತಾ ಹೋಯಿತು. ನಾನು ಕೆಲವ್ರಿಗೆ ದುಡ್ಡು ಕೊಟ್ಟು ಕೊಡ್ದಿರ ಆಟ ಆಡಿಸಿದ್ದುಂಟು. ಆಮೇಲೆ ನನಗೆ ಸೈಟಿಗೆ ದುಡ್ಡು ಕೊಟ್ಟು ಅದರಲ್ಲಿ ರಿಜಿಸ್ಟರ್ ಆಗದಿರ ಇರೋದುಂಟು. ಆದರೆ ಇಲ್ಲಿಗೆ ಬಂದ ಮೇಲೆ ಆ ತಾಯಿ ಎಲ್ಲ ಕೆಲಸ ನನಗೆ ಮಾಡಿಕೊಟ್ಟಿದ್ದಾಳೆ. ಈಗ ನಾನು ಮತ್ತೆ ಇವಾಗ ಕಾಯಿ ಕಟ್ತಾ ಇದ್ದೀನಿ ಅಂತಂದರೆ ನನಗೆ ಇನ್ನೊಂದು ನನ್ನ ಬಿಸ್ನೆಸ್ ಚೆನ್ನಾಗಿ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾನು ಮತ್ತೆ ಕಾಯಿ ಕಟ್ತಾ ಇದ್ದೀನಿ. ನಾನು ಈಗ ಸತತವಾಗಿ 1.5 ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನ್ನ ಲೈಫ್ ತುಂಬ ಚೆನ್ನಾಗಿ ಸೆಟ್ಲ್ ಆಗ್ತಾ ಇದೆ. ಅದು ಒಂದು. ಇನ್ನೊಂದು ಏನಂದರೆ, ಎಲ್ಲರೂ ಕಾಮನ್ ಆಗಿ ಮಾಡೋದು ಮಿಸ್ಟೇಕ್ ಏನಂದರೆ, ಇಲ್ಲಿ ಮರಕ್ಕೆ ಸುತ್ತಬೇಕು. ನಾವು ಕಾಯಿ ತಗೊಂಡಾಗ ಮರಕ್ಕೆ ಸುತ್ತೋದು ಬಿಟ್ಟು ಬೇರಿಗೆ ಸುತ್ತಾರೆ. ಬೇರಿಗೆ ಸುತ್ತಬಿಟ್ಟು ನನ್ನ ಹರಿಕೆ ನಾನು ಪೂರೈಸಿಲ್ಲ, ಪೂರ್ತಿ ಆಗಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ನಾವು ಏನೇ ಮಾಡಿದ್ರು ಕರೆಕ್ಟಾಗಿ ನಾವು ಮಾಡಿದ್ರೆ ನಮಗೆ ಪ್ರತಿಫಲ ಅಮ್ಮ ಮಹಾತಾಯಿ ಕೊಟ್ಟೇ ಕೊಡ್ತಾಳೆ ಅನ್ನೋದು ನಂಬಿಕೆ. ಆಮೇಲೆ ನಾನು ಒಂದು ಹೇಳೋದೇನೆಂದರೆ, ನಿಮ್ಗೆ ಯಾವುದೇ ಥರ ಕಷ್ಟ ಇರಲಿ, ಇಲ್ಲಿಗೆ ಬಂದು ನಿಮ್ಮ ಕಷ್ಟಗಳನ್ನು ತಾಯಿ ಹತ್ರ ಹೇಳ್ಕೊಂಡ್ರೆ ನಿಮಗೆ ಆ ದೇವರು ಪ್ರತಿದಿನ ಪ್ರತಿ ನಿಮಿಷ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾಳೆ ಅನ್ನೋದು ನಂಬಿಕೆಯಿಂದ ನಾನು ಬಂದು ಇಲ್ಲಿ ಪ್ರತಿ ವಾರ ಬರ್ತೀನಿ, ಪ್ರತಿ ವಾರ ಕೈ ಮುಗಿದು ಹೋಗ್ತೀನಿ.